ಅದನ್ನ ಬಂದ್ ಮಾಡಿದ್ರೆ ಕೊಡ ಮುಂದ.
ಏ ಸಾಲಿಗೆ ನಾ ಬರುದಿಲ್ಲ ಅಂತ ಹೇಳಿ ನೋಡಿ ಮುಂಚೆ.
ಏ
ಸಾಲಿ ಚಾಲು ಆಗೋದು 10ನೇ ತಾರೀಕು, ನಾವು 1ನೇ ತಾರೀಕು ಬರುದಿಲ್ಲ.
ಮತ್ತೆ ಊದಾಗ ಏ ಊರಾಗೇನ ಹರಿಗಾಡ್ತಿ?
ನನಗೇನು ಮಾತಾಡ್ತಿಲ್ಲ? ಏ ಗೆಡ್ಡಿಗೆ ಇರ್ತದ ಮತ್ತ. ಏ ನೀ ಏನ್ ಮಾಡ್ತಿಲ್ಲ ಊರಾಗ?
ಏ ನಿನ್ ಬಡ್ತೀನಿ ಮತ್ತ.
ಮತ್ ಪಿತ್ನತ್ತಿಗೆ ಎರ್ಸ್ಬೇಡ.
ಮುಚ್ಚಾಯ್. ಹಿಂಗೆ ಕಿತ್ತಾಡತ್ತೀರಿ ನಾಯಿಗಳು ಕಿತ್ತಾಡ್ದಂಗ.
ಇವ್ ನೋಡ್ರಿ ನಾನ್ ನಿಂಬಲ್ ಜಗಳ ತೆಗ್ದ ನೋಡ್ರಿ.
ಏಕೆ?
ನೀ ಯಾರು? ನಿನಗೆ ಕೇಳ್ಬೇಕು.
ಓಯ್, ನಿಮ್ ಕನ್ನಡ ಸಾಲಿಗೆ ಹೊಸ ಟೀಚರ್ ಇದೀನ ನಾ, ಯಾಕ್ಲೆ?
ಅಯ್ಯೋ ಟೀಚರ್,
ಕಂಡರ ಕಂಡಿಲ್ಲ ಟೀಚರ್ನ.
ಹೂವ ಟೀಚರ್.
ಏ ಹೊಸ ಟೀಚರ್,
ಒಂದು ಕೊಟ್ಟದ್ರ ಮಸ ಮಸಡಿಗೆ ನಿನ್ನವನು ನಿಂದ್ರ.
ಟೀಚರ್ ಇವ್ ಸುಮ್ಳ ತಿನ್ನತ್ತ ನೋಡ್ರಿ.
ಛೀ, ಸಿಂಬಳ ತಿತ್ತಿ.
ಹ್ಞೂ ರೀ, ತಾನು ತಿನ್ನಂಗಿಲ್ರಿ, ತಿನ್ನಾರ್ಸೋದು ತಿನ್ನಿಸ್ಕೊಡಂಗಿಲ್ರಿ.
ಒಳ್ಳೆ ಮಕ್ಕಳಾಗಿ ಸಿಂಬಳ ಗಿಂಬಳ ತಿನ್ಬಾರ್ದಪ್ಪ, ಆರೋಗ್ಯ ಕೆಡ್ತಾವ.
ಹಾ, ಒಳ್ಳೆ ಮಕ್ಕಳ ಶಂಬಳ ತಿನ್ನಬಾರದು.
ಹಾ.
ಬ್ಯಾರೆ ತಿನ್ಬೇಕು.
ಏಯ್, ಅಂತದ್ ಹೊಲ್ಸ್ ಹೊಲ್ಸ್ ಮಾಡ್ಬಾರ್ದು.
ಆಯ್ತ್ರಿ. ಹರಿ
ಯಾರ್ಲೆ ನೀವು?
ನಿಮಗೆ ಕೇಳ್ಬೇಕು. ನಾ ಟೀಚರ್ ಅವರು.
ಓಯ್, ಟೀಚರ್ ಇದೀನ ಅಂತ ಹೇಳಿನಿಲ್ಲ, ಯಾರ್ ನೀವ?
ಹರಿ, ನಾವ್ ಮಕ್ಕಳ್ರಿ.
ಮತ್ತೆ ಅವ್ರ ಬೋಸಡಿ ಮಕ್ಕಳಂದ್ರ
ಹೊಲಸ್ ಹೊಲಸ್ ಮಾತಾಡ್ತಾರ ಹಂಗ ಮಕ್ಕಳ ಬಾಯಾಗ ಬರೋ ಮಾತಿವ.
ಏ ಹೊಲಸ್ ಹೊಲಸ್ ಮಾತಾಡ್ತಾರೋ.
ತಪ್ಪ ತಪ್ಪ.
ಹಂಗೆಲ್ಲ ಮಾತಾಡ್ಬಾರ್ದು.
ಹರಿ,
ಬರ್ರಿ ನಿಂದ್ರ ಇಬ್ರು.
ಹಾ
ಯಾರ್ ನೀವು?
ನಾವು ಹಾ ಹಾ ಮುಂದ್ ಬಾ, ಮುಂದ್ ಬಾ.
ಕಾಣವಲ್ಲೇನ್ರಿ ನಿಮಗೆ ಇವ್ರು?
ಹಾ ನಾವು ಶಾಲೆ ಮಕ್ಕಳು.
ಈ ಸಾಲಿಗೆ ಸ್ಟೂಡೆಂಟ ನೀವ?
ಹ್ಞೂ ರೀ, ನಾ ಐದನೇತ್ತೀರಿ.
ಎಷ್ಟನೇ ಕ್ಲಾಸ್?
ನಾನು ಐದನೇ ರೀ.
ಟೈಮ್ ಎಷ್ಟಾಗೈತಿ?
ನೋಡ್ಲ ಗಡ್ಯಾರ ಐತಿಲ್ಲ.
22 ಆಗೈತ್ರಿ.
ಏ
ಹಾ, 22 ಅಲ್ಲ, ಬರೋ
ಅಂದ್ರ
ನನ್ ಗಡ
ಟೈಮಿಗೆ ನೀ ಸಾಲಿಗೆ ಯಾಕೆ ಲೇಟ್ ಮಾಡ್ತಿರ್ಲೆ?
ಟೀಚರಿ, ಕುರಿಗಳು ಹಿಂನ್ಯಾಗ ಬರ್ತಾವ್ರಿ, ಕುರಿಗಳು ಹಿಂನ್ಯಾಗ ಬರ್ತಾವ.
ಹಾ,
ಮುದ್ದೆ ಬಿಹಾರ್ ರಾಜ ಹುಲಿ ಸಪ್ರೇಟ್ ಬರ್ತಾ, ಸಪ್ರೇಟ್.
ಅಯ್ಯ ನೀನ ಇಲ್ಲಿ ಮುಜುಗೊಂಡ್ ನಿಂದ್ರ. ನೀ ಯಾಕೆ ಲೇಟಾಗಿ ಬಂದಿ?
ಹಂಗ್ಯಾಕ್ರಿ ಟೀಚರ್?
ಯಾಕೆ ಅಳತಿ? ಅಳಬಾರ್ದು ಅಪ್ಪಾಜಿ, ಅಳಬಾರ್ದು ಗುಂಡ.
ಟೀಚರ್
ವಾರಪ್ಪ.
4 ದಿವಸ ಆತ್ರಿ, ಸಣ್ಣ ಸತ್ತದ್ರಿ.
ಹಾ, ನಿನ್ನ ಮುಖ ನೋಡಿದ್ರೆ ಹಂಗ ಕಾಣಂಗಿಲ್ಲಲ್ಲ.
ಯಾ ಟೀಚರು
ಯಾಕ
ಸಂಡಾಸನ ಮುಖದಾಕಂತೈತನು? ಏ
ಹಂಗಲ್ಲ, ಸ್ವಲ್ಪ ಚಂದ ಕಾಣತಿಯಲ್ಲ ಅದಕ್ಕೆ ಕೇಳ್ದೆ ನಾ. ಯಾಕೆ ಲೇಟಾಗಿ ಬಂದಿ?
ಟೀಚರ್ರಿ ಟೀಚರಿ ನಾನು ಬರುದಿಲ್ಲ.
ಹಾ, ಏಯ್
ಅವು ಇದಕ್ಕೆ ಹೋಗ್ಕನ್ರಿ, ಅವ್ರಪ್ಪ ನಿಂಬಲ್ಲ ಗಳೆ ಹೊಡ್ಯಾಕ ಹೋಗ್ಕನ್ರಿ ಅವು.
ಎದಕ್ಕ? ಹೌದನ? ಹಾ, ನೀ ಯಾಕೆ ಲೇಟಾಗಿ ಬಂದಿ?
ಆ ಟೀಚರ್, ನಾನು ನಮ್ಮಮ್ಮ ಹೊಲಕ್ಕೆ ಹೋಗಿಲ್ರಿ ಶೇಂಗಾ ಹರಿಯಾಕ, ಆ ಶೇಂಗಾ ತರಕ್ ಹೋಗಿನ್ರಿ ನಾ.
ಹಾ, ನೀ ಏನ? ಚಲೋ ಯಪ್ಪ ಚಲೋ. ಏನ್ ನಿಮ್ಮ ಹೆಸರು ಏನ್ ಇಬ್ರದು?
ಟೀಚರಿ, ನಾ ಬುಲೆಟ್ ಪಿಶರ್.
ಅಯ್ಯ ಬುಲೆಟ್, ಅದನ್ನ ಯಾಕೆ ಮುಂದಿಟ್ಕೊಂಡು ಬುಲೆಟ್?
ರೀ. ಏ ಬ್ಯಾಡ್ರಿ, ಹಿಂದಿಟ್ರು ಡಮ್ ಅಂತೈತ್ರಿ.
ನಿಂದ ಹೆಸರು?
ಮೆಣಸಿನ್ಕಾಯಿ ಬಸ್ಯಾರ್ರಿ,
ಮೆಣಸಿನ್ಕಾಯಿ ಯಾಕ್ಲೆ ಮುಂದಿಟ್ಕೊಂಡೆ?
ಹಿಂದಿಟ್ಟು ಉರಿತೈತ್ರಿ.
ಚಲೋ ಚಲೋ, ಏನ್ ಉರಿತಿತ್ತೋ ಏನೋ ಈಗಿನ ಮಕ್ಕಳ. ಛೇ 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 ಛೇ.
ಹ್ಞೂ ರೀ.
ನೋಡ, ಇಷ್ಟ ದಿನ ಏನ್ ಕಲ್ತೀರಿ ಏನ್ ಬಿಟ್ರಿ ಗೊತ್ತಿಲ್ಲ, ಚಂದಾಗಿ ಹಿಂಗ್ ಜಗಳ ಮಾಡ್ಕೊಂಡ್ ಬರ್ತಾರೇನ?
ಹಾಂ ರೀ. ಏ ಜಗಳ ಮಾಡ್ತಾರೆ ಅಂದೆ.
ಹೇ, ಮತ್ ಜಗಳ ಮಾಡ್ತಿರಲ್ಲ, ಹೆಂಗ್ ಬರ್ಬೇಕು?
ಏ ಇಲ್ರಿ,
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತ ಚಂದಾಗಿ ಲಲಲಲ ಅನ್ಕೋತ ಬರ್ಬೇಕ.
ನಾ ಬರೋದಿಲ್ಲ.
ಯಾಕ?
ನಾವ್ಯಾಕೆ ಒಂದಾಗ ಬರ್ಬೇಕು? ನಾವು ಬಿಡಿ ಬಿಡಿಸಿ ಬರೋರು ನಾವು.
ನಾವು ಬೇರೆ ಬೇರೆ ಬರ್ತೀವಿ.
ಮತ್ತಿಬ್ರು ಕೂಡ ಬಂದ್ರಿ ಇಲ್ಲಿಗ?
ಹ್ಞೂ
ಅವ ಕರ್ಕೊಂಬಂದ್ರಿ ನಾನು.
ಹ್ಞೂ ಟೀಚರ್.
ಇನ್ನ ಮುಂದೆ ಕರೆಕ್ಟಾಗಿ ಸಾಲಿಗೆ ಬರ್ಬೇಕ.
ಹ್ಞೂ
ಹೌರಿ.
5ನೇ ಕ್ಲಾಸ್ ಇಲ್ಲೋ ನಿಮ್ದ?
ಹಾ ರೀ.
ಹ್ಞೂ ರೀ.
ಅಲ್ಲಲ್ಲಿ ನಿಮ್ಮ ಯೂನಿಫಾರ್ಮ್ ಎಲ್ಲಿ, ನಿಮ್ಮ ಬಟ್ಟೆಯಲ್ಲಿ, ನಿಮ್ಮ ಶೂಸ್?
ಏ ಇವತ್ತು ಚಾಲೂ ಆಗೈತ್ರಿ ಸ್ಯಾಲ್ರಿ.
ಸಾಲಿ ಹೋಗಿ ಚಲೋ ಹೋಗಿತ್ರಿ. ಈಗ 2 ತಿಂಗಳು ಅಡ್ಡಾಡಿ ಅಡ್ಡಾಡಿ ಹರ್ದವ್ರಿ ಅವ.
ನಾಳೆಯಿಂದ ಚಂದಾಗಿ ಯೂನಿಫಾರ್ಮ್ ಹಾಕೊಂಡ್ ಬರ್ಬೇಕ.
ಹ್ಞೂ ರೀ ಹ್ಞೂ ರೀ.
ಬಾ ಇಲ್ಲಿ ಒಂದೇ ಕಡೆ ನಿಂದ್ರಿ ಇಬ್ರು.
ಒಂದ ಕಡೆ ನಿಂದಲ್ಲೇ.
ಇಷ್ಟ ದಿನ ಏನೇನ್ ಕಲ್ತೀರಿ ನಾ ಒಂದ್ ಸ್ವಲ್ಪ ಪ್ರಶ್ನೆ ಮಾಡಿ ಕೇಳ್ತೀನಿ, ಚಂದಾಗಿ ಉತ್ತರ ಹೇಳ್ಬೇಕ.
ಹಾ ರೀ.
ಇಷ್ಟು ದಿವ್ಸ ಏನೇನು ಕಲ್ತೀವಿ ಅವರೆಲ್ಲ ಪ್ರಶ್ನೆ ಮಾಡಿ ಹೇಳ್ತಾರ, ನಾವು ಕೇಳಬೇಕು. ಹ್ಞೂ
ಏನ್ ಗುಸು ಗುಸು ಮಾತಾಡತ್ತಿರ್ಲಿ?
ಇಲ್ರಿ, ಇವ್ರ ಆಕಳು ಇಳ್ದೈತಂತ್ರಿ.
ಎರಡು ದಿವ್ಸ ಏನು ಕಲ್ತೀವಿ ಅವನ್ನೆಲ್ಲ ಮರ್ತ ಬಿಟ್ಬಿಡು. ಅವ್ರು ಕೇಳಿದ್ದೆ ನನ್ನ ಮಕ್ಳು ಹೇಳ್ದೈತೆ ಅಂತೇಳಿ.
ಅಲ್ಲ, ಏನ್ರ ಹೇಳ್ಬೇಕಲ್ಲ ಮತ್ತ.
ಹಾಂ ಹಾಂ ಹಾಂ
ಏನ್ ಗುಸು ಗುಸು ಮಾತಾಡ್ತಾವೇನ್ರಿ ಇವ್ರು?
ಹಾಂ ಟೀಚರ್, ನೀವು ನಿನ್ನೆ ಎಮ್ಮಿ ಹಿಂಡಾತಿದ್ರಿ.
ಆಯ್ತಾಯ್ತು, ರೆಡಿ. ನೀ ಯಾಕೆ ಹೇಳ್ದತ್ತ ಅಂತ ಹೇಳ. ನೀ ಎಮ್ಮಿ ಎಮ್ಮಿ ಹಿಂಡಕ್ ಬರ್ತೇಲ್ಲ ಈಗ?
ಎಮ್ಮಿ ಹಿಂಡುದಿಲ್ಲ ನೋಡ್ಲಿ.
ಏ
ಹಿಂಡಕ್ ಬರ್ತೈತಿ, ಸುಮ್ ನಿಂದ್ರ. ನಾ ಕೇಳಿ ಪ್ರಶ್ನೆಗೆ ಉತ್ತರ ಕೊಡ್ರಿ.
ಹಾ ರೀ.
ಹ್ಞೂ ರೀ.
ಹಾ ರೀ.
4 4 ಎಷ್ಟ?
4 4 8.
ಟೀಚರ್ ಜಡಿ ಗಂಟ.
ಬಂಗಾರಿ ನೀ ಶಾಬಾಷ್. ಟೀಚರ್ ಜಡಿ. ಯಾಕ ಯಾಕ ಯಾಕ
ಏ ಅಮ್ಮ ಬಂದಾಳ್ರಿ, ಅಮ್ಮ ಬಂದಾಳ, ಅಮ್ಮ ಬಂದಾಳ್ರಿ.
ಯಾಮ್ಮ
ಕರಿಯಮ್ಮ, ಕುರ್ಚಿ ಹಾಕ್ರಿ, ಕುರ್ಚಿ ಹಾಕ್ರಿ, ಕುರ್ಚಿ ಕುರ್ಚಿ ತುಂಬ ಕುರ್ಚಿ.
ಯಾಕೆ ಬಂದವ ಜಾತ್ರೆಗ?
ಅಮ್ಮ ಬಂದಾಳ. ಯಮ್ಮ ಯಮ್ಮ ಯಮ್ಮ, ಏನ್ ಬೇಕು?
ಯವ್ವ ಯವ್ವ ಯವ್ವ, ಜಾತ್ರೆ ಯಾಕೆ ಬಂದಿ?
ಯಮ್ಮ ಕುಂದ್ರಮ್ಮ.
ಜಾತ್ರೆಗೆ ಯಾಕೆ ಬಂದಿ ಹೇಳ? ಯವ್ವ ಯವ್ವ ಯವ್ವ, ಯಾಕೆ ಬಂದಿ?
ಏ ಯಮ್ಮ, ಏನ್ ಬೇಕು ಬಿ?
ಏನ್ ಬೇಕು ಏನ್ ಬೇಕು ಏನ್ ಬೇಕು?
ಯಮ್ಮ ಏನ್ ಬೇಕು?
ಮಕ್ಕಳು ನನ್ನ ಬಿಟ್ಟು ಜಾತ್ರೆ ಮಾಡತ್ತಾರೆ.
ಯಾರವ್ವ?
ಏ ಯಮ್ಮ, ನಿನ್ನ ಕರ್ಸ್ಯಾರಲ್ಲ ಈಗ.
ಯಾರ್ ಬಿಟ್ಟು ಜಾತ್ರೆ ಮಾಡ್ಯಾರ ನಿನಗ? ಯಾಕ ಯಾಕ?
ಏ ಯಮ್ಮ, ಈ ಗೋಬಿ ಮಂಚೂರ್ ಬೇಕಾ?
ಅಮ್ಮ ಗೋಬಿ ಮಂಚೂರ್ ತಿಂತಾಳ?
ಅಮ್ಮ ಗೋಬಿ ಮಂಚೂರ್ ತಿಂತಾನೆ ಅಲ್ಲೇ ಸುಮ್ಮನೆ.
ಯವ್ವ ಯವ್ವ, ಯಾಕೆ ಬಂದಿವ? ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ.
ಮತ್ತೇನ್ ಬಿ ಯಮ್ಮ?
ನೀರ್ ನೀರ್.
ನೀರ ನೀರ್ ನೀರ್.
ನನ್ನ ಮಗನ ಬಡಿತಾಳೆ ಈಕೆ.
ಟೀಚರ್ ಬಡಿ ಬರ್ದ್ರಿ, ತಪ್ಪಾತನ್ರಿ.
ಅಯ್ಯೋ ತಪ್ಪ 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 ತಪ್ಪ.
ಹಾ ಹಾ ನೀರ್ ತೊಂಬ, ನೀರ್ ತೊಂಬ.
ಯಮ್ಮ ಏನ್ ಬೇಕು ಬಿ?
ಯಾ ಅಮ್ಮ ಬಂದಿಲ್ಲ. ಟೀಚರ್ ಮುಂದೆ ಬಡಿದಿಲ್ಲ ನಿನ್ನ.
ಆ ಹಂಗಾರ್ರಿ ನನ್ನ ಮೈಯಾಗ ಬಸವನ್ ಬರ್ತಾನೇನ?
ಏನ ಟೀಚರ್ ನಾನು ಮುಟ್ಟು ರಾಣಿ ತಗೊಂಡ್ ನಿನ್ನ
ಏ ಮುಟ್ಟುದಿಲ್ಲ.
ಮಕ್ಕಳು ನೋಡ್ರಿ ಇವ್ರೆ,
ಹಿಂಗ ಹಿಂಗ ಮುಟ್ಟಾಕ ಬಂದು ಹೇ ಮಾಡಿಬಿಡ್ದ.
ಶಬಾಷ್. ಹಿಂಗ ಮಾಡ್ ಮಾಡ ಮಾಸ್ತರ್ಗಳು ಟೀಚರ್ಗಳು ಹೆಸರು ಮ್ಯಾಗ ಹೋಗೋದಾರಿ ಮನ್ಯಾಗಿನ ಮಂದಿ. ಮಕ್ಳು ಹಿಂಗೆಲ್ಲ ಕಲ್ತಿರ್ತಾರ ಇಲ್ಲಿ.
ಸುಮ್ಮನೆ
ಏನ್
ಯಮ್ಮ ನೀರ್ ಕೊಡ್ರಿ.
ಅವ್ವ ನೀರ್ ಬೇಕವ್ವ ನಿಂಗ? ತೋ.
ಇವ್ ಬಾ, ಜಳಕ ಮಾಡ್ತೀನಿ ಬಾ. ನೀನ್ ಯಾರು ಹೆರ್ದ ಹೆರ್ದ ಇಲ್ಲ ಬಾ ಬಾ.
ಅಮ್ಮ ಅಲ್ಲ.
ಹಾ?
ಅಮ್ಮ ಅಲ್ಲ.
ಯಾವ ಬಂದಿರ್ಲಿ ನಿನಗ?
ಕರ್ಯಾಮ್ರಿ ಕರ್ಯಾಮ.
ಯಾವ ಬಂದಿರ್ಲಿ ನಿನಗ?
ಕರ ಮಂದಿ.
ಎಲ್ಲಿ ಬಂದಿರ್ಲಿಕ್ಕಿ?
ಎಲ್ಲಿ ಬಂದನ ಏನ್ ನೋಡಿದ್ರೆ?
ನಾಟಕ ಎಷ್ಟ್ ನಾಟಕ ಮಾಡ್ತಿರ್ಲಿ, ಎಷ್ಟ್ ನಾಟಕ ಮಾಡ್ತೀರಿ? ಹಾ?
ಬಾಬಿಡು.
ಹೇ ಹಂದಿ, ನಿನಗ ಹೀ ಅನಿಸ್ತೀನಿ ಈಗ. ನೀ ಏನ್, ನಿನಗೆ ಯಾವ ದೇವ್ರು ಬರ್ತಾನ?
ನಾನ್ ಬಡಿಬ್ಯಾಡ್ರಿ, ಬಸವನ್ ಬರ್ತಾನ ಮತ್ತ.
ಬಾ, ನಾನ್ ನೋಡ್ಬೇಕು ಬಸವಣ್ಣನ ದರ್ಶನ ಬಾಳ ಆಗಿ ಬಾಳ ದಿವ್ಸ ಆಗಿದೆ, ಬಾ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಬಸ್ಗೆ ಹೊಡಿರ್ಲೆ, 5 ಬಸ್ಗೆ ಹೊಡೀರಿ.
ಆ ಪ್ಯಾಂಟ್ ಹರಿತೈತೆ.
ಹಾರಿದ್ರು ಹರಿವಲ್ತಾಕ
ಅವನು ಚಂದ ಹೊಡಿತಾನ್ರಿ.
ಹೊಡೀರಿ.
ಒಳ್ಳೆ ನೀ
ಹೊಡಿಲೆ.
ತಪ್ಪು ಮಾಡಿರಲ್ಲ, ಬಸ್ಗೆ ಹೊಡೀರಿ ಮುಚ್ಕೊಂಡ.
ಹೊಡಿ.
ಹೊಡಿ.
ಯಪ್ಪ, ಮುಂದೆ ಬರ್ರಿ ನೀವಿಬ್ರು.
ತಡಿ ತಡಿ, ಅವ್ರ ಮುಂದೆ ಹೊಡಿತೀನಿ ತಡಿ.
ಹಾ, ಚಂದಾಗಿ ಹಿಂಗ್ ಹಿಡ್ಕೊಂಡು ಬಸ್ಗೆ ಹೊಡೀರಿ. ಎಷ್ಟ್ ಹೊಡಿಬೇಕ್ರಿ? ತಪ್ಪು ಮಾಡೋರಿ ಇಲ್ಲಿ ಇವ್ರ. ಎಷ್ಟ? 10 ಹೊಡಿ, 10.
ಹತ್ತಂದ್ರ ಮತ್ತೆ ಅಮ್ಮ ಬರ್ತಾಳ.
ಏನ ಯಾವ ಬರ್ತಾಳ ನಿನಗ? ದ್ಯಾಮವ್ವ ಬರ್ತಾಳ ನಿನಗ?
ಅಮ್ಮ ಹೋದ್ಲ.
ಎಲ್ಲವ್ವ, ದ್ಯಾಮವ್ವ, ಹುಲ್ಗ್ಯಾವ ಎಲ್ಲ ಬಂದ್ಬಿಡ್ಲಿ, ಇವತ್ತು ಹೊಡಿರಿ ನೀವು.
ಬ್ಯಾಡ ಬೇಡ ಬೇಡ ಬೇಡ.
ಟೀಚರ್, ನಮ್ಮ ಪತ್ನಿ ಅವ್ರು ಹೊಡಿತಾರ.
ಹ್ಞೂ ಹ್ಞೂ.
ಇವನಿಗೆ ಯಾವ ದೇವ್ ಬರ್ತಾರ? ಬೀರಪ್ಪ ಬರ್ತಾನ. ಯಪ್ಪ ಬೀರಪ್ಪ, ಹೊಡಿ ಹೊಡಿ.
ಹಿಡಿದು ಸಣ್ಣ ಸಾಲ್ಯಾಗ ಅವ್ರ ಅಪ್ಪನ ತರಿ ಚರ್ಚೆ ಹಿಂಗ ಆಗ್ಯಾನ್ರಿ ಅವ.
ಅವನ್ ಸುದ್ದಿ ನಿನಗೆ ಯಾಕೆ ಬೇಕು?
ಹ್ಞೂ.
ನೀನ್ ನೋಡಾಕತ್ ಬಂದಾರ, ನೀ ಮುಜುಗೋಣ ಮಾಡ. ಹಾ, ಹೊಡಿ. ಎಣಸ್ರಿ, ಒಂದ ಹೊಡಿರಿ. ಏ ಎಷ್ಟು? 2. ಎರಡನೇ ಕ್ವಶನ್, ಒಂದ್ ಹೆಣ್ಮಗಳು ಒಂದ್ ತಾಸಿಗೆ 10 ರೊಟ್ಟಿ ಮಾಡಿದ್ರ 4 ಜನ ಹೆಣ್ಮಕ್ಳು ಸೇರಿ ಎಷ್ಟ್ ರೊಟ್ಟಿ ಮಾಡ್ತಾರ?
ನಮ್ಮ ಮೌ ನನಗೆ ಮಾಡೋದಿಲ್ಲ ಅವರು.
ಏ ಯಾಕ?
ಇಬ್ಬರು ಕೂಡಿದಾಗ ಸೀರಿಯಲ್ ಬಗ್ಗೆ ಧಾರಾವಾಹಿ ಬಗ್ಗೆ ಮಾತಾಡ್ತಿರ್ತಾರ ಅವರು. ಪುಟ್ಟಗೌರಿ, ಮಂಗಳಗೌರಿ, ಆಮೇಲೆ ಆಕೆ ಶಿ ಯಾರ್ಲೇಕಿ.
ಸೀತಾರಾಮ್ ಟೀಚರ್ ರೀ, ಸೀತಾರಾಮ್ ಒಳಗ ಸಿಹಿ ಸತ್ ದೆವ್ವ ಒಗಿದಾಳ್ರಿ.
ಹ್ಞೂ.
ಆಕಿ ಅವ್ರ ಅಪ್ಪ ಅವು ಒಟ್ಟ ಕಾಣಂಗಿಲ್ರಿ.
ಮತ್ ಯಾರ್ ಕಣ್ಣಿಗೆ ಕಾಣ್ತಾಳ?
ನನಗಷ್ಟ ಕಾತಾಡ್ರಿ.
ಅಲ್ಲಲ್ಲೇ ಮನ್ಯಾಗ ಅಭ್ಯಾಸ ಮಾಡ್ತಿರೋ ಬರೀ ಇದನ್ನೇ ಮಾಡ್ತಿರೋ?
ಟೀಚರ್, ನಮ್ಮ ಅವ್ವ ಬರೀ ಸೀರಿಯಲ್ ನೋಡ್ತಾಳ್ರಿ.
ಶಬಾಷ್.
ನಾ ಅಭ್ಯಾಸ ಮಾಡಕತ್ರ ಅದನ್ನ ಬಿಡಿಸ್ತಾಳ್ರಿ.
ಕೇಳೋಣ ಬಾ, ಸೀರಿಯಲ್ ಯಾರ್ಯಾರು ನೋಡ್ತೀರಿ? ಸೀರಿಯಲ್ ಯಾರ್ಯಾರು ನೋಡ್ತೀರಿ? ಕೈ ಹತ್ರಿ ಮ್ಯಾಗ. ನೀವು ನೋಡ್ತೀರಿ? ನೀವು ನೋಡ್ತೀರಿ?
ಮತ್ತೆ
ಅವ್ರ ಸೀರಿಯಲ್ ನೋಡಂಗಿಲ್ಲ, ಕ್ಲೈಮ್ಯಾಕ್ಸ್ ನೋಡ್ತಾರ್ರಿ.
ನೋಡ್ರವ, ಮಕ್ಕಳ ಅಭ್ಯಾಸ ಮಾಡುವಾಗ ದಯವಿಟ್ಟು ಯಾರು ಸೀರಿಯಲ್ ಹಚ್ಚಬೇಡ್ರಿ. ನೀವು ಸಾಲಿಗೆ ದೂಡ್ರಿ, ಇನ್ನೇನ್ ಸಾಲಿ ಚಾಲು ಆಗ್ಯಾವ, ಅವಾಗ ನೀವು ಬೆಳ್ಳ ಬೆಳತಾಗ ಸೀರಿಯಲ್ ನೋಡ್ರಿ. ಇಲ್ಲಾಂದ್ರೆ ಬಂದಿರಿ ಸಿ ಸಿ ಇನ್ನು ಪುಣ್ಯ ದೊಡ್ಡಕ್ಕಾಗಿಲ್ಲಲ್ಲೇ ಇನ್ನೂ ಅಕ್ಕಿ ಅಕ್ಕಿ ನೋಡಾಕತ್ತಾರ ಇವ್ರು.
ಹ್ಞೂ ರೀ.
ಇಂಥವೆಲ್ಲ ನೋಡ್ಬಾರ್ದು, ಏನ ಚಂದಾಗಿ ಅಭ್ಯಾಸ ಮಾಡ್ಬೇಕು.
ಹ್ಞೂ
ಹಾ ರೀ.
ಹ್ಞೂ
ಮೂರನೇ ಕ್ವಶನ್,
ಹಾ ರೀ.
ಹ್ಞೂ ರೀ ಹ್ಞೂ ರೀ.
ಪಚನ ಕ್ರಿಯೆ ಅಂದರೆ ಏನು?
ಟೀಚರ್ ರೀ, ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ಹಾ ನೋಡಲ್ಲಿ ಶಬಾಷ್ ಬೇಟ.
ಟೀಚರ್ ಬಡಿತಾನ ನೋಡ್ರಿ ಅವ.
ಏನ್ ಹೇಳ್ದವ? ನೀ ಏನ್ ಮಾಡ್ದೆ ಅವನಿಗೆ?
ನಾ ಏನ್ ಮಾಡಿಲ್ರಿ.
ಏನಂದಿ ನಮ್ಮ ಹೇಳು?
ಬಲಗೈಯಿಂದ ಶುರುವಾಗಿ ಎಡಗೈಗೆ ಮುಕ್ತಾಯವಾಗುವುದಕ್ಕೆ ಪಚನ ಕ್ರಿಯೆ ಎನ್ನುವರು.
ಶಬಾಷ್, ಅಡ್ಡಿಲ್ಲಪ್ಪ, ಚಲೋ ಕಲ್ತಿರಿ, ಚಲೋ ಕಲ್ಸಾರ ನಿಮಗ.
ಏರಿ.
ಅವ್ರು ಕಲ್ಸಿರ್ತಾರ, ನೀವು ತಲ್ಯಾಗ ಸಗಣಿ ಹಾಕೊಂಡಿರ್ತೀರಿ ಇಷ್ಟು ದಿವಸ. ಬಾಲೆ ನೀನು.
ಹಾ.
ಏನ್?
ನೀ ಹೇಳಿ ಇನ್ನೊಂದು ನಾಲ್ಕನೇ ಕ್ವಶನ್.
ಹ್ಞೂ.
ಡೋರ್ ಡೆಲಿವರಿ ಅಂದರೆ ಏನು?
ಗೊತ್ತಿಲ್ಲ ಟೀಚರ್ಗೆ.
ಯಾಕ?
ಗೊತ್ತಿಲ್ಲ.
ಡೋರ್ ಡೆಲಿವರಿ ಎಂದರೆ
ಹಾ,
ಹಾ.
ಒಂದು ಹೆಣ್ಣು ಮಗಳು ಹೆರಿಗೆ ನೋವು ತಾಳಲಾರದೆ ಡೋರಿನಲ್ಲಿ ಡೆಲಿವರಿ ಆದರೆ ಡೋರ್ ಡೆಲಿವರಿ ಎನ್ನುತ್ತಾರೆ.
ಶಬಾಷ್. ಅಲ್ಲಲ್ಲೇ ಫಸ್ಟ್ ಡೇ ದಿನ ನಂದು ಸ್ಕೂಲ್ ಇದೆ, ನನ್ನ ಹಣೆ ಬರಕ್ ನೀವು ಸಿಕ್ಕರು, ನಿಮ್ಮ ಹಣೆ ಬರಕ್ ನಾ ಟೀಚರ್ ಆಗಿ ಸಿಕ್ನು. ಥು.
ಟೀಚರ್ ರೀ, ನಿಮ್ಮ ಹಣೆ ಬರ್ದಾಗ ನಮ್ಮ ಹೆಸರು ಬರ್ದತ್ರಿ, ಆದ್ರ ಹುಡುಗಿಯರ ಹಣೆ ಬರ್ದಾಗ ಯಾಕೆ ನಮ್ಮ ಹೆಸರು ಬರ್ದಿಲ್ರಿ?
ಹ? ಶಬಾಷ್. ಅಲ್ಲಲ್ಲೇ ಈಟಿದೆ ಚೋಟ್ ಮೆಣಸಿನ್ಕಾಯಿ ಗತ್ಲೆ ಈಗ ಹುಡುಗಿಯರ್ಲ ಎಲ್ಲಿ ನಿನಗ? ಹಾ, ಹುಡುಗಿಯರ್ ಎಲ್ಲಿಗ?
ಏ ಬೇಕ್ರಿ.
ಹಾ ಹೇಳ, ನಾಲ್ಕನೇ ತರಗತಿ ಇದ್ದಾಗ ಏನಿತ್ತು? ಲಾಸ್ಟ್ನೇ ಪೇಜ್ದಾಗ ಅಭ್ಯಾಸ ಏನಿತ್ತು ಹೇಳ.
ಕಡದರ ಕಡಿಲಿ.
ಕಪ್ಪಾಳ ಗೆಡ್ಡಿ ಹೆಟ್ ಅಂದ್ರ ನೋಡಿ ನಿನಗ. ನೀನು
ಹಣೆ ನಮ್ಮದಾದರೂ ಬರಹ ನಮ್ಮದಲ್ಲ, ಗಡಿಯಾರ ನಮ್ಮದಾದರೂ ಸಮಯ ನಮ್ಮದಲ್ಲ.
ಯಪ್ಪ ವೇದಾಂತ, ನಿನ್ನ ಕೈ ಮುಗಿತೀನಿ ಅಪ್ಪ, ಬ್ಯಾಡ, ಒಟ್ಟ ಬ್ಯಾಡ ವೇದಾಂತ, ಒಟ್ಟ ಹೇಳ್ಬೇಡ ಅಲ್ಲ ಅಣ್ಣ, ಹೇಳ ನೀ 2 ದಿವಸದಿಂದ. ಬ್ಯಾಡ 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 ಬ್ಯಾಡಪ್ಪ, ನಿನ್ನ ಕಾಲು ಬೀಳ್ತೀನಿ, ಒಟ್ಟ ವೇದಾಂತ ಬೇಡ.
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ,
ಏನ?
ಎಲ್ಲಿ ಬರ್ತ ಸಂಸ್ಕಾರ, ಎಲ್ಲಿ ಬರ್ತ ಸಂಸ್ಕೃತಿ?
ಹಾ, ಯಾರ್ದಿದೆ?
ಏನು ಆಟ ಅದು?
ಇವೆಲ್ಲ ಸುದ್ದ ಆಗೋಲ್ರಿ ಇವ್ರಿಗೆ. ನೋಡ, ಇನ್ನೊಂದ್ ವಾರ ಬಿಟ್ಟ ಮುದ್ದೆ ಬೆಳ್ದ ದೊಡ್ಡ ಜಾತ್ರೆ ಐತಂತ, ದೊಡ್ಡ ವೇದಿಕೆ ಹಾಕ್ಯಾರಂತ.
ಹಾ ರೀ.
ಹಾ
ನಿಮ್ಗೆ ಏನಾರ ಡೈಲಾಗ್ ಹೇಳಾಕ, ಸಾಂಗಿಂಗ್ ಹಾಡಾಕ, ಆಕ್ಟಿಂಗ್ ಮಾಡಾಕ ಬರುತ್ತ?
ಹ್ಞೂ ಹ್ಞೂ ಹಾಡ ಆಡ್ತಾನ್ರಿ ಟೀಚರ್.
ಟೀಚರ್ ನಾ ಹಾಡ ಹಾಡ್ತೇನ್ರಿ.
ಹಾಡಾಡ್ತಿ?
ಹ್ಞೂ
ಹಾ ರೀ.
ಚಂದಾಗ ಒಂದ್ ಒಳ್ಳೆ ಭಕ್ತಿಗೀತೆ ಹಾಡಪ್ಪ, ಕಿವಿ ಎಲ್ಲ ತಂಪಾಗ್ಬೇಕು.
ಹಾ ರೀ, ಭಕ್ತಿ ಗೀತೆ ಹಾಡ್ತೇನ್ರಿ.
ಭಕ್ತಿಗೀತೆ ಹಾಡು.
ಚಪ್ಪಲ್ ಕೊಡ್ರಿ, ಚಪ್ಪಲ್ ಕೊಡ್ರಿ,
ಹಾ ಹಾ, ನಾ ಕಳಿತೀನಿ, ನಾ ಕಳಿತೀನಿ, ಹಾಡಪ್ಪ.
ನಾನು ಕಳ್ಯಾಕ್ ಬರೋದಿಲ್ಲ.
ಹಾ ಹಾ, ಹಾಡಪ್ಪ, ಹಾಡು ಹಾಡು.
ಚಪ್ಪಲ್ ಕೊಡ್ರಿ. ನಾನು ಕೊಡ್ರಿ.
ಕೈ ಮುಗಿರಿ, ಕೈ ಮುಗಿರಿ, ಎಲ್ರು ಕೈ ಮುಗಿರಿ, ಭಕ್ತಿಗೀತೆ ಹಾಡೋದನ್ನ ಕೈ ಮುಗಿರಿ.
ಹಾ ಹಾ, ಕೈ ಮುಗಿರಿ, ಕೈ ಮುಗಿರಿ, ಕೈ
ಹಾ, ಕೈ ಮುಗಿರಿ, ಕೈ ಮುಗಿರಿ, ಕೈ ಮುಗಿರಿ.
ಇಲ್ಲಿಂದ ಅಲ್ರಿ.
ಹಾ, ಹಾಡ.
ಹಾ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಜಾತಿ ಮಗಲ್ಲ ನಾ ತಿಳಿದಂಗ ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನಮಗಿಲ್ಲ. ಹಾಡಿನ್ರಿ, ಹಾಡಿನ್ರಿ, ಹಾಡರಿ.
ಏನ ಏನ್ ಹಾಡ್ಲಿ ಇದು?
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳಿದಂಗ ಕರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಾಕ್ಯಪ್ಪ ಸಾಕ, ಇಟ್ಟು ಸಣ್ಣ ವಯಸ್ಸಾಗ ಕಡ್ಯಾಕ್ ನಿಂತೀಯ ನೀ?
ಟೀಚರ್ ನಿಮ್ಗೆ ಹೇಳ್ರಿ, ನಿಮ್ಮನ್ನು ಕಡಿತೀನ.
ಟೀಚರ್ನ ಕಡಿತೀಯಪ್ಪ ನೀ?
ರೀ.
ಎಲ್ಲಿ ಕಲ್ತೀವೆಲ್ಲ?
ಏ ಟೀಚರ್, ನಮ್ಮ ಅಪ್ಪ ಬೆಳಿಗ್ಗೆ ಬೆಳಿಗ್ಗೆ ಫೋನ್ಯಾಗ ಬರೀ ಇವನ ಹೆಚ್ಚಿರ್ತಾನ್ರಿ.
ಬಾ. ಯಾರ್ಯಾರು ಜಾನಪದ ಲವರ್ ಇದೀರಿ? ಮದ್ವೆ ಆದವ್ರು ಅಷ್ಟ, ಮದ್ವೆ ಆದವ್ರು ಅಷ್ಟ. ಯಾರಿದ್ರಿ ಹೇಳ್ರಿ?
ಇವ್ರದ್ದು ಆಗೈತ್ ನೋಡ್ರಿ.
ಯಾರು? ಏ ಸುಮ್ ಕುದ್ರ ಅಣ್ಣ ಅದನಂತ ನೀ ವೈರಲ್ ಆಗಾಕತ್ತಿ. ಯಾರಿದ್ರಿ? ಜಾನಪದ ಕೇಳ್ರಿ, ಯಾವ್ದಕ್ಕೂ ಕೇಳೋ ತಪ್ಪು ಅನ್ನಂಗಿಲ್ಲ, ಮಾಡೋ ತಪ್ಪು ಅನ್ನಂಗಿಲ್ಲ. ಆದ್ರ ಹುಡುಗರ ಮುಂದೆ ಕೇಳಿದ್ರ ಬಂದ್ ನಮಗೂ ಇಲ್ಲ ಟೀಚರ್ ರೀ ನಡುವರಾಗ ನಿಮ್ಮನ್ನ ಕಡಿತೀನ್ರಿ, ನಿಮ್ಮನ್ನ ಮಾಡ್ತೀನ್ರಿ ಅಂತ ಬಂದ್ ನಮ್ ತಲಿತಾರಿ. ದಯವಿಟ್ಟು ಯಾವುದೇ ಆಗ್ಲಿ ಈ ಕಡೆ ಕೇಳಿಸ್ಕೊಂಡು ಈ ಕಡೆ ಬಿಡೋದಂತ ಹೇಳ್ತೀನಿ. ದಯವಿಟ್ಟು ತಪ್ಪಿದ್ದರೆ ಕ್ಷಮೆ ಇರ್ಲಿ. ಇದೊಂದು ಒಳ್ಳೇದಾಗಿ ಹೇಳತ್ತೀನಿ. ಈಗಿನ ಮಕ್ಳು ಮೊಬೈಲ್ ನೋಡಿ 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 ಬಂದು ಟೀಚರ್ಗೂ ಹೇಳಕತ್ತಾರ. ಇಲ್ಲ ಆಲ್ಮೋಸ್ಟ್ ಎಷ್ಟೋ ಜನ ಟೀಚರ್ಸ್ಗಳು ಇರ್ಬೋದು, ಎಷ್ಟೋ ಜನ ಸರ್ಗಳು ಇರ್ಬೋದು. ಇದಿರಲ್ರಿ? ಇದಿರಲ್ರಿ? ಈಗ ಯಾಗ ಸಾಲಾಗ ಭಕ್ತಿಗೀತೆ ಬರ್ತಾವೇನ್ರಿ? ಹೊಟ್ಟ ಇರ್ಲಿಲ್ರಿ. ಅದಕ್ಕ ಅನ್ನೋದ್ರಿ ಸ್ವಲ್ಪ ಮೊಬೈಲಿಂದ ದೂರ ಇಡ್ಸಕ್ ಬಿಡ್ರಿ. ನಿಮಗ್ ಕೇಳಂಗ ಆತಂದ್ರ ಕಿವ್ಯಾಗ ಏರ್ಫೋನ್ ಹಾಕೊಂಡ್ ಚಂದ ಚಂದನ ಕೇಳ್ರಿ, ಇಲ್ಲ ಮಕ್ಕೊಂಡಾಗ ಕೇಳ್ರಿ, ಬಿಟ್ಟೆ ಬಿಡ್ತೀರಿ ಇವತ್ತಿಂದ. ನಿಮ್ಮಂತವ್ರು ಬೇಕ್ರಿ ನಮಗ.
ಅಜ್ಜ 3 ದಿವಸ ನಿದ್ದೆ ಮಾಡ್ಲಿಲ್ಲ.
ಓಯ್, ಈ ನಮ್ಮೂದಂತವೇನಾರು ಕೇಳ್ದಿ ಏನ ಕಪ್ಪಾಳ ಗೆಟ್ ಗೆಟ್ ಬಿಡ್ತೀನಿ ನಾನು ನಿನಗ. ಏನ್ ಕಲ್ತಿರೋ ಏನ, ಚಂದಾಗಿ ಭಕ್ತಿಗೀತೆಗೆ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಾ.
ಹ್ಞೂ ರೀ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ ಅನ್ಕೊಂಡ.
ದನಿ ಹಾ ರೀ, ಹಾ ರೀ,
ಏನು?
ಹಿಂಗಿರ್ಬೇಕದು.
ಹಾ ರೀ.
ಹಾ, ನಿನಗ್ ಬರುತ್ತ?
ನಾ ನಿಮ್ಮ ಅವನ ಕ್ರೀಮ್ ಮಾಡ್ತೇನೆ ರೀ.
ಏ
ಏನ
ಅದು ಏನಂತಾರಲ್ಲ ಅದಕ್ಕೆ ನಿಮ್ಮ ಅದು
ಮಿಮಿಕ್ರಿ?
ನಿಮ್ಮ ಕ್ರೀ
ಏಯ್ ಮಿಮಿಕ್ರಿ ಮಾಡ್ತಿ?
ಅದನ್ನ ಮಾಡ್ತೀನಿ ರೀ ನಾ. ಹ್ಞೂ
ಏ ಜೋರದ ಚಪ್ಪಾಳೆ ಹೊಡೀರಿ, ಮಿಮಿಕ್ರಿ ಮಾಡ್ತೈತಂತ ಕಂದ ಇದೆ. ಓಕ ಬೇಕ.
ಹ್ಞೂ ರೀ.
ಹಾ ಹೇಳ, ಯಾರ್ದ್ ಮಾಡ್ತಿ?
ನಾವು ತಾಳಿಕೋಟಿ ರಾಜು ಅವ್ರದ್ದು ಮಾಡ್ತೀನಿ ರೀ.
ಹೋ, ಅವ್ರ ಮಗ ಇಲ್ಲೇ ಕಂಪ್ನಿ ಬಂದಾನಲ್ರಿ ಈಗ.
ಹ್ಞೂ ರೀ, ಹ್ಞೂ ರೀ,
ಹಾ ಮಾಡ್ರಿ ಮಾಡ್ರಿ ಮಾಡ್ರಿ, ಜೋರ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ, ಮಾಡ್ರಿ.
ಹ್ಞೂ ರೀ.
ಹೇಳಿಬಿಟ್ರು ಸ್ವಾಮಿ ವಿವೇಕಾನಂದರು, ಎದ್ದೇಳು ಭಾರತೀಯ. ಎದ್ದು ಬಿಟ್ಟರು ತಿಪ್ಪೆಗನ ಹುಳ ಎದ್ದಂಗ ಬುದು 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 ಬುದು.
ಏ ಜೋರ ಚಪ್ಪಾಳೆ ಹೊಡೀರಿ, ಮಸ್ತ್ ಮಾಡ್ದಿ, ಮಸ್ತ್ ಮಸ್ತ್ ಮಸ್ತ್, ನನ್ಗೆ ಭಾಳ ಇಷ್ಟ ಆತ್ ನೋಡ.
ಹಾಂ ರೀ.
ಮತ್ತೇನ್ ಮಾಡ್ತಿ?
ಏನು ಮಾಡ್ತೀನಿ ಮತ್ತೆ ಮಾಡ್ತೀನಿ?
ಹಾ
ಇವ್ ಇದನ್ ಮಾಡ್ತಾನ.
ಎಲ್ಲ ಆಲ್ಗಡ್ಗಿರಿ ಮಾಡ್ತೀನಿ ಬಿಡ್ರಿ.
ಹೇಯ್ ಅಲ್ಲ, ಮತ್ತೇನಾರ ಆಕ್ಟಿಂಗ್ ಏನಾರ ಮಾಡ್ತಿ?
ಹ್ಞೂ ಮಾಡ್ತೀನಿ ರೀ.
ಮಾಡ್ತಿ?
ಹ್ಞೂ ನಾ ಶ್ರೀಶೈಲ ಹೋಗಾರ್ದ ಏಕಪಾತ್ರ ಅಭಿನಯ ಮಾಡ್ತೀನಿ ರೀ.
ಯಾರ್ಗ್ ಮಾಡ್ತಿ? ಎಲ್ಲ
ಆದ್ರೆ ಅವ.
ಅವ್ರದ್ದು ಮಾಡ್ತಿ?
ಹ್ಞೂ ರೀ.
ಹಾ, ಮಾಡು.
ಏನ್ ಮಾಡ್ಲಿ?
ಅವ್ರದ್ದು ಮಾಡ್ತೀನಿ ಅಂದಲ್ಲ.
ಅವ ಆಮೇಲೆ ನಾನು ಅವ ಕೂಡ ಮಾಡ್ತೇವ್ರಿ.
ಹೌದಾ, ಆಯ್ತಾಯ್ತು.
ಹಾಂ
ನೋಡ, ನೀ ಚಲೋ ಆಕ್ಟಿಂಗ್ ಮಾಡ್ತಿ ಅಂತಂದ್ರ ಅದಕ್ಕೆ ನಿನಗ ಮುಂದಿನ ವಾರ ನಮ್ಮ ಸಾಲ್ಯಾಗ ಗ್ಯಾದರಿಂಗ್ ಐತಪ್ಪ, ಒಂದ್ ಚೆನ್ನಾಗಿರೋದು ನಾಟಕ ಮಾಡ್ಸಾಕತ್ತೀವಿ. ಚಂದಾಗ್ ಪಾತ್ರ ಮಾಡ್ತೀರಿ ನೀವಿಬ್ರು?
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಮಾಡ್ತೀರಿಲ್ಲ?
ಹಾ ರೀ.
ರೀ, ಹ್ಞೂ ರೀ.
ಕಿತ್ತೂರಾಣಿ ಚೆನ್ನಮ್ಮನ್ ನಾಟಕ ಮಾಡಾಕತ್ತೀವಿ.
ಹ್ಞೂ ರೀ.
ಹಾಂ,
ಕಿತ್ತೂರಾಣಿ ಚೆನ್ನಮ್ಮನ್ ನಾಟಕ.
ಹೌದ್ರಿ.
ಏನ?
ನಾವೆಲ್ಲ ಇಬ್ರು ಗಂಡಸರು ಅದೇವು.
ಏ ಅದಕ್ಕೇನ್ಲೇ ಕಲೆ ಅದ, ಯಾವ್ದು ಕೊಟ್ರ ಮಾಡ್ಬೇಕ.
ಹಾಂ, ಅದು ಕರೆ. ಎಲ್ಲ ಅಪ್ಪಾಜಿಯವ್ರ ದಯೆ. ಹ್ಞೂ ಹ್ಞೂ, ಎಲ್ಲ ಕೊಟ್ರು.
ಹಾ, ಮತ್ತ ಎಲ್ಲ ನಮ್ಮ ಅಣ್ಣನ ದಯ ಅದ, ಯಾವ್ದು ಕೊಟ್ರು ಮಾಡ್ಬೇಕ.
ಹ್ಞೂ, ಎಲ್ಲ ಕೊಟ್ರು ಮಾಡ್ಬೇಕು. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಏನ ಈಗ ನೀ ಚೆನ್ನಮ್ಮ, ನೀನು ತ್ಯಾಕ್ರೆ.
ಹ್ಞೂ,
ನಾ ತ್ಯಾಕ್ರೆ.
ಹಾ ಹಾ,
ಸತ್ ನೋಡು.
ತ್ಯಾಕ್ರೆ.
ತ್ಯಾಕ್ರೆ ಬಾಯ್ಲಿ.
ಹಾ.
ಹ್ಞೂ, ಅಲ್ಲಿ ಮುಂದೆ ಹೋಗ.
ನೀ ಅಲ್ಲಿಂದ್ರ ಇವ ಇಲ್ಲಿಂದಿರ್ಲಿ.
ಹ್ಞೂ, ಚೆನ್ನಾಮ್ ಚೆನ್ನಾಮ್ ಕಡ್ಗ ಹಿಡ್ದ ತಡ್ರಿ.
ಹಾ ರೀ.
ಹ್ಞೂ ಹ್ಞೂ
ಕಡಗ ಸಿಕ್ತು ನೋಡ್ಲೆ ನಿನಗ. ನೀನ ಚೆನ್ನಮ್ಮ ಹೋಗಿ ಚೆನ್ನವ್ವ ಕಪ್ಪ ಬೇಕು ನಮಗೆ ಕಪ್ಪ ಅಂತ ನೀ ಕೇಳ್ಬೇಕ.
ಹಾ. ಹಾ ರೀ.
ಕೇಳ,
ಚೆನ್ನವ್ವ, ನಮ್ಗೆ ಕಪ್ಪು ಬೇಕು, ಕಪ್ಪು.
ಯಾ!
ನೀ ಅನ್ಬೇಕ.
ಹ್ಞೂ
ಕಡ್ದ್ ಗಿಡ್ದಿಲ್ಲ ಮತ್ತ ನೀ ಅನ್ಬೇಕ.
ಹ್ಞೂ ಹಾಂ,
ಯಾ ಚೆನ್ನವಲ್ಲ ದ್ಯಾಮವ್ವ, ನಿಮಗೇಕೆ ಕೊಡಬೇಕು ಕಪ್ಪ?
ಚಾ ಕುಡಿಯಾಕ,
ಚಾ ಕುಡ್ಯಾಕ?
ಹಾ, ಯವ್ವ
ಚಾ ಕುಡಿಯಾಕ.
ಚಾ ಕುಡ್ಯಾಕ್ರಿ.
ಸುದ್ದ ಆತ್ಲೆಲ್ಲ ಹಾಡಿ ಬರ ನಾಟಕನೂ ಸುದ್ದ ಆಗೋದಿಲ್ಲಪ್ಪ ನಿಮಗ. ನಿಮ್ ಕೈಯಾಗ ಸಾತ್ ನಾನು ಬ್ಯಾಡ್ ನಡಿಲೆ. ಈ ಸಾಲಿ ಬಂದ ನೀವು ಬಂದ್ ನಡಿ, ಬ್ಯಾಡೆ ಬ್ಯಾಡ್ ನಡಿ ನೀವು.
ಟೀಚರ್ ಏನಾರ ಪ್ರೈಸ್ ಕೊಡ್ರಿ.
ಏನ್ ಪ್ರೈಸ್?
ನಾವು ಏನಾರ ಪ್ರೈಸ್.
ಹಾ, ಗೋಪಾಲಣ್ಣ ಇನ್ನೊಂದು ಪ್ರೈಸ್ ಇಟ್ಟಾನ ಸಾಲ್ಯಾಗ.
ಏನು ಏನು?
ಯಾರು ಅತಿ ಹೆಚ್ಚು ನಿಜವಾಗ್ಲೂ ಕರೆಕ್ಟಾಗಿ ಸುಳ್ಳು ಹೇಳ್ತೀರಿ ನೋಡು, ಅವ್ರಿಗೆ 10,000 ರೂಪಾಯಿ ಬಹುಮಾನ.
10,000 ರೂಪಾಯಿ ಬಹುಮಾನ್ರಿ.
ಹಾ
ನಾ ಹೇಳ್ರಿ
ಹಾಂ,
ಹೇಳ.
ಟೀಚರ್ ರೀ, ನಮ್ಮ ಅಪ್ಪ ಚಾ ಕುಡಿತಾನ್ರಿ, ಚಾ.
ಹಾ ಹಾ
ಬ್ಯಾಡ್ರಿ ಅದು.
ಕಪ್ಪ ಬಸ್ಸಾಗೋ ಪರತ್ನಾಗೋ.
ಏ, ನಮ್ಮಪ್ಪ ಡಿಫ್ರೆಂಟ್ ಕುಡಿತಾನ.
ಹಾಂ ಹಾಂ ಹಾಂ,
ಹಾ ಹ್ಮ್
ಟೀಚರ್ ರೀ, ನಾ ಅಪ್ಪ ರೀ ಚಾ ಕುಡಿತಾನ್ರಿ.
ಹಾ, ಕುಡಿತಾನ ಮುಂದೆ ಹೇಳ.
ಹೆಂಗಂದ್ರ ರೀ, ಒಂದು ಚಮಚೆ ಚಾ ಪುಡಿ ಬಾಯ ಹಾಕುತ್ತಾನ್ರಿ, ಒಂದು ಚಮಚೆ ಸಕ್ರಿ ಅದು ಬಾಯ ಹಾಕುತ್ತಾನ್ರಿ.
ಹಾ ಹಾ, ಎರಡು ಬಾಯಾಗ.
ಹ್ಞೂ ರೀ.
ಹಾ
ಒಂದು ಗ್ಲಾಸ್ ನೀರು ಬಾಯ ಹಾಕುತ್ತಾನ್ರಿ, ಅರ್ಧ ಲೀಟರ್ ಹಾಲು ಬಾಯ ಹಾಕುತ್ತಾನ್ರಿ.
ಹಾ, ಹೂವ. ಹಾ,
ಒಟ್ಟು ಕೂಡಿಸಿ ಗುಲ್ಗುಡ್ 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 ಗುಲ್ಗುಡ್
ಸಾಕ್ ಬಿಡಲೇ, ತಿರುಗ್ತದ.
ಮಿಕ್ಸ್ ಆಗ್ಬೇಕ್ರಿ ಅದ.
ಹೋ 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 ಹಾ
ಹೋಗಿ ಗ್ಯಾಸ್ ಸ್ಟೋವ್ ಮೇಲೆ ಕುಂದಿರ್ತಾನ್ರಿ.
ಹಾ,
ಚಾ ಆತ್ರಿ.
ನಿಮ್ಮ ಅಪ್ಪ ಕುಂತ್ರು ಕುಂತಿರ್ಬೇಕಪ್ಪ ಮಗ ಇಂಥವ್ ಹಡ್ದಾನಂದ್ರ ಮತ್ತ ಅಪ್ಪ ಕುಂತ್ರು ಕೂತಿರ್ಬೇಕ. ಫೇಲ್ ನೀನು, ನೀ ಹೇಳ.
ನಾನೇ ಟೀಚರಿ.
ಹ್ಮ್ ಹಾ,
ನಿನ್ನೆ ನಿಮ್ಮ ಮಗಳನ್ನ
ಯಾಕ್ಲೆ ಯಾಕ ಸೊಕ್ಕೇನ ಮೈಯಾಗ ಮಗಳ ಗಿಗಳ ಅಂತಂದು ನನ್ನ ಕಡೆ ಅಟ್ಟ ಮಾತಾಡ್ಬೇಕು ನೀ.
ಏನು ಏನ್ರಿ? ನಿನ್ನೆ ನಿಮ್ಮ ಮಗಳನ್ನ
ಏನ್ಲೇ
ಏ ನನ್
ಸಿನಿಮಾ ಕರ್ಕೊಂಡೋಗಿದ್ನ್ಯಾ.
ನನ್ನ ಮಗಳ ಜೋಡಿ ನೀನ್ ಸಿನಿಮಾಗ? ಸುಳ್ಳ ಸುಳ್ಳ.
ಸುಳ್ಳ ಕೊಡ 10,000.
ಲೇ, ನೀವು ಮಕ್ಕಳಲ್ಲ ನೀವು?
ಮೊಮ್ಮಕ್ಕಳು ನಾವು.
ಮೊಮ್ಮಕ್ಕಳ್ರಿ.
ಬ್ಯಾಡ್ಲಿಯಪ್ಪ, ನೀವು ಚಂದಾಗಿ ಇವೆಲ್ಲ ಬಿಡ್ರಿ, ಚಂದಾಗಿ ಅಭ್ಯಾಸ ಮಾಡಿ, ಚಂದಾಗಿ ಸಾಲಿ ಕಲ್ತಿ ಒಂದ್ ಒಳ್ಳೆ ವಿದ್ಯಾರ್ಥಿ ಅಂತ ಅಲ್ಸ್ಕೋಬೇಕು.
ಹ್ಞೂ.
ಈ ದೇಶಕ್ಕೆ ಒಂದ್ ಚಲೋ ಒಂದ್ ಹೆಸರು ತರ್ಬೇಕು. ನಿಮ್ ಏನು
ಯಾಕ್ರಿ, ಇದು ಇದ್ದಿದ್ದ ಹೆಸರು ಚಲೋ ಇಲ್ಲನ್ರಿ?
ಮಕ್ಕಳಾಗಿ ದೊಡ್ಡ ದೊಡ್ಡ ಬೆಳೆದ ಬೆಳೆದ ಮ್ಯಾಗ ಚಲೋ ಹೆಸರು ತರ್ಬೇಕ.
ಹಾ, ನನ್ನ ಹೆಸರು ಸಂಜು ಬಸಯ್ಯ ಐತಿ.
ಹಾ ರೀ.
ಹಾ.
ಬೆಳೆದಾದ್ಮೇಲೆ ಬಸಯ್ಯ ಸಂಜು ಆಗ್ಬೇಕದು.
ಹಾ.
ಹಾ, thank you,
Thank you, thank you so
Thank you
thank you so much.
much.
so much.
ಧನ್ಯವಾದಗಳು.
ಇಷ್ಟ ಆದ್ರೆ ಜೋರಾದ ಚಪ್ಪಾಳಿಯಿಂದ ಪ್ರೋತ್ಸಾಹಿಸಬೇಕು ಅಂತ.